ನಾವು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಸುಕ್ಷೇತ್ರ ಖರಾಬದಿನ್ನಿ ಗ್ರಾಮದಲ್ಲಿದ್ದೇವೆ. ಫಕೀರ್ ಸಾಹೇಬ್ ದಾದನವರ ದರ್ಗಾದ ಹತ್ರ ನಾವಿದ್ದೀವಿ. ಇಲ್ಲಿಯ ಫಕೀರ್ ಸಾಹೇಬ್ ದಾದನವರ ದರ್ಗಾದ ವಿಶೇಷತೆ ಏನಪ್ಪ ಅಂತಂದ್ರೆ, ಈ ದರ್ಗಾದೊಳಗಡೆ ಒಂದು ವಿಸ್ಮಯಕಾರಿ ಒಂದು ಘಟನೆ ಕೂಡ ಇವತ್ತಿಗೂ ಕೂಡ ನಡೀತಾ ಇದೆ. ಅದು ಯಾವ ಥರ ಅಂತಂದರೆ, ಯಾರೇ ಭಕ್ತರು ಬಂದರೂ ಕೂಡ ಇಲ್ಲಿ ದೆವ್ವ ಭೂತಗಳು ಮತ್ತು ಪಿಶಾಚಿಗಳು ಅಂತ ಹೇಳ್ಬೋದು ನಾವು, ಮತ್ತು ಇನ್ನಿತರ ಹಲವು ಕಾಯಿಲೆಗಳಿಂದ ನರಳತಕ್ಕಂತಹ ಭಕ್ತಾದಿಗಳು ಈ ಒಂದು ಫಕೀರ್ ಸಾಹೇಬ್ ದಾದನವರ ದರ್ಗದಲ್ಲಿ ಬಂದು ಐದು ಸುತ್ತು ಸುತ್ತು ಹರಿದ್ರ, ಐದು ಸುತ್ತು ಸುತ್ತು ಹರಿದ್ರ ರೋಗಗಳು ಪರಿಹಾರ ಆಗಿರುವಂತಹ ಘಟನೆ ಕೂಡ ಇವತ್ತಿಗೂ ಕೂಡ ನಡೀತಾ ಇದ್ದಾವೆ. ಇದಕ್ಕೆ ಸಾಕ್ಷಿ ಅಂದರೆ ಕೆಲವೊಂದಿಷ್ಟು ಜನ ಭಕ್ತರು ನಮ್ಮ ಪ್ರತಿ ಅಮಾವಾಸ್ಯೆಗೆ ಫಕೀರ್ ಸಾಹೇಬ್ ದಾದನವರ ದರ್ಗಕ್ಕೆ ಬಂದು ಕಾಯಿ ಸಕ್ಕರೆ ನೈವೇದ್ಯವನ್ನು ಅರ್ಪಿಸಿ ಅವರು ದಾದನವರಿಗೆ ಕೈ ಮುಗಿದು ಬೇಡಿಕೊಂಡು ಹೋಗ್ತಾರೆ. ಇವತ್ತಿನ ಅಮಾವಾಸ್ಯೆ ಕಾರ್ಯಕ್ರಮಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಪ್ರತಿ ಅಮಾವಾಸ್ಯೆಗೆ ಅನ್ನ ಸಂತರ್ಪಣೆ ಪ್ರಸಾದ, ಅನ್ನ ಪ್ರಸಾದ ಕಾರ್ಯಕ್ರಮ ಇರುತ್ತದೆ. ಪ್ರತಿ ಅನ್ನ ಪ್ರಸಾದ ಕಾರ್ಯಕ್ರಮ ಭಕ್ತಾದಿಗಳು ಕೆಲವೊಂದಿಷ್ಟು ಜನ ತಾತನವರಿಗೆ, ನಮ್ಮ ದರ್ಗದ ಒಳಗಡೆ ಇರ್ತಕ್ಕಂಥ ಕಾಸಿಂ ಸಾಹೇಬ್ ತಾತನವರಿಗೆ, ಹಲವು ರೀತಿಯಿಂದ ತಾತನವರು 5 ಜನ ಇದ್ದಾರೆ. ಅವರಿಗೆ ಏನು ಹೇಳ್ತಾರಪ್ಪ ಭಕ್ತರಂದರೆ, ತಾತ ನಮ್ಮದು ಈ ಅಮಾವಾಸ್ಯೆಗೆ ನಮ್ಮದು ಕೂಡ ದಾಸೋಹದ ಸೇವೆ ಇರಲಿ ಅಂತ ಅಡ್ವಾನ್ಸ್ ಆಗಿ ಬುಕ್ ಮಾಡ್ತಾರೆ. ಮತ್ತು ಇನ್ನು ಕೆಲವೊಂದಿಷ್ಟು ಜನ ತಾತ ನಾವು ಒಳ್ಳೆಣ್ಣೆ ಕೊಡ್ತು, ಸಕ್ಕರೆ ಕೊಡ್ತು, ಇನ್ನು ಹಲವಾರು ಥರ ಜನರು ಕೂಡ ಹೇಳಿ ಅವರವರು ತಮ್ಮ ಯೋಗ್ಯತೆ ಮಟ್ಟಿಗೆ ಸಹಾಯ ದಾನವನ್ನು ಮಾಡ್ತಾರೆ. ಅದೇ ರೀತಿ ಪ್ರತಿ ಅಮಾವಾಸ್ಯೆಗೆ ದಾಸೋಹ ಕೂಡ ನಡೀತಾ ಇದೆ. ಈ ಒಂದು ದಾಸೋಹ ಕಾರ್ಯಕ್ರಮದಲ್ಲಿ ಬಂದು ಅಪ್ಪನವರ ಪ್ರಸಾದ ವಿಶೇಷತೆ ಅಂದರೆ ಅಪ್ಪನವರ ಪ್ರಸಾದವನ್ನು ಸ್ವೀಕರಿಸಿದ ಗಳಿಗೆ ಕ್ಷಣಗಳು ಅಲ್ಲಿಂದ ನಮಗೆ ಒಳ್ಳೆ ಗಳಿಗೆಗಳು ಅಂದರೆ ಒಳ್ಳೆ ಕ್ಷಣಗಳು ಅಂತಲೇ ಹೇಳ್ಬೋದು. ಮುಂದಿನ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಅಂದರೆ ನಾವು ಯಾವುದೇ ಒಂದು ಕಾಯಿಲೆಯಲ್ಲಿ ಇದ್ದೀವಿ ಮತ್ತು ಯಾವುದೇ ಥರ ಘಟನೆಯಲ್ಲಿ ನಾವು ನಮಗೆ ಬರ್ತಾ ಇದ್ದಾವಂತಂದರೆ ಅಪ್ಪನವರಿಗೆ ಬೇಡಿಕೊಂಡು, ಅಜ್ಜ ನಮ್ಗೆ ಈ ಥರ ಆಗೈತೆ, ನಮ್ಗೆ ಮನೆ ಪರಿವರ್ತನೆ ಅಂದರೆ 5 ಸುತ್ತ ಸುತ್ತರ್ದು ನಮ್ಮನ್ನು ಈ ಘಟನೆಯಿಂದ ಪಾರು ಮಾಡು ಅಂತ ಹೇಳಿದ್ರೆ ಬೇಡಿಕೊಂಡು ಅನ್ಕೊಂಡು ಹೋದರೆ ಪ್ರಸಾದವನ್ನು.
ಪ್ರಸಾದವನ್ನು ಸ್ವೀಕರಿಸಿದ ಕೆಲವೊಂದಿಷ್ಟು ದಿನಗಳ ಒಳಗಡೆ ಆ ಒಂದು ಘಟನೆಗಳಿಂದ, ಆ ಒಂದು ವಿಚಾರಗಳಿಂದ ಮುಕ್ತಿ ಕೊಟ್ಟಿರ್ತಕ್ಕಂತಹ ಫಕೀರ್ ಸಾಹೇಬ್ ದಾದನವರು. ಈ ಒಂದು ಫಕೀರ್ ಸಾಹೇಬ್ ದಾದನವರ ದರ್ಗಾದಲ್ಲಿ ನಾವು ಇದ್ದೀವಿ. ಈ ಒಂದು ವಿಸ್ಮಯಕಾರಿ ಘಟನೆ ಅಂತಂದರೆ ನಿಮಗೆ ನಾನು ಮೊದಲಾಗಿ ಹೇಳಿದೆ, ಅಂದರೆ ದೆವ್ವ ಭೂತ ಪಿಶಾಚಿಗಳು ಇವತ್ತಿಗೆ ಕೂಡ 5 ಸುತ್ತು ಸುತ್ತಾರದು. ನಾವು ಅಜ್ಜನವ್ರ ಹತ್ರ 5 ಸುತ್ತು ಅಂದರೆ ನಾವು ಕೈ ಮುಗಿದುಕೊಂಡು 5 ಸುತ್ತು ಸುತ್ತಾರಿದ್ವಿ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಕಾಯಿಲೆ ಮತ್ತು ದೆವ್ವ ಭೂತ ಪಿಶಾಚಿ ಇನ್ನು ಮನುಷ್ಯನ ರೋಗಗಳು ಏನೇ ಇದಾವಲ್ಲ ಅವೆಲ್ಲ ಪರಿಹಾರ ಆದಂಥ ಘಟನೆ ಕೂಡ ಇವತ್ತಿಗೂ ಕೂಡ ನಡೀತಾ ಇದೆ. ಈ ಒಂದು ನಡೀತಕ್ಕಂತಹ ಈ ದೇವಸ್ಥಾನದ ಹೆಸರು ಏನಪ್ಪ ಅಂತಂದ್ರೆ ಫಕೀರ್ ಸಾಹೇಬ್ ಶ್ರೀ ಸುಕ್ಷೇತ್ರ ಶ್ರೀ ಫಕೀರ್ ಸಾಹೇಬ್ ದಾದನವರ ದರ್ಗಾ ಇದು. ಈ ಒಂದು ದರ್ಗಕ್ಕೆ ಸಕಲ ಸದ್ಭಕ್ತಾದಿಗಳು, ಈ ವಿಡಿಯೋವನ್ನು ನೋಡ್ತಕ್ಕಂತಹ ಸಕಲ ಸದ್ಭಕ್ತಾದಿಗಳು ತಾವು ಕೂಡ ಯಾವುದೇ ಥರ ಕಾಯಿಲೆ ಕಷ್ಟ ಸುಖಗಳಲ್ಲಿ ನಿಮ್ಗೇನಾದರೂ ಕಾಯಿಲೆ ಇದ್ದರೆ ಮತ್ತು ಯಾವುದೇ ಥರ ಒಂದು ಪೀಡ ಪಿಶಾಚಿ ಇನ್ನು ಯಾವುದೇ ಥರ ಅದರಲ್ಲಿ ನೀವು ಅಂಥ ಒಂದು ಘಟನೆಗಳಲ್ಲಿ ನೀವು ಅನುಭವಿಸ್ತಾ ಇರ್ತೀರೋ ಅಂಥ ಘಟನೆಗಳಿಂದ ಮುಕ್ತಿ ಪಡಿಬೇಕಂದ್ರೆ ನಮ್ಮ ಶ್ರೀ ಹಜರತ್ ಫಕೀರ್ ಸಾಹೇಬ್ ದಾದನವರ ದರ್ಗಕ್ಕೆ ಭೇಟಿ ಕೊಟ್ಟು ನಿಮ್ಮ ಘಟನೆಗೆ ಮುಕ್ತಿಯನ್ನು ಕಾಣ್ರಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.